ಮನವೇ ನೀ ಅನಂತ ಆಕಾಶ. ಮನಸ್ಸಿಟ್ಟು ಕಿವಿ ಕೊಡಿ, ನಿಮ್ಮ ಮನಸ್ಸಿಗೆ ನಿಮ್ಮಾಪ್ತನ ಪಿಸುಮಾತು. ಮನವೇ ನೀ ಅನಂತ ಆಕಾಶ. ನೋಡಿ, ನಾವು ಒಬ್ಬ ವ್ಯಕ್ತಿಯ ಜೊತೆಗೆ ಮಾತಾಡ್ತಾ ಇದ್ದೀವಿ ಅಥವಾ ವ್ಯವಹರಿಸ್ತಾ ಇದ್ದೀವಿ ಅಥವಾ ಆ ವ್ಯಕ್ತಿಯ ಕ್ರಿಯೆಗೆ ಪ್ರತಿಕ್ರಿಯೆ ಕೊಡ್ತಾ ಇದ್ದೀವಿ ಅಂತಂದರೆ ನಮ್ಮ ವ್ಯವಹಾರ ನಡೀತಾ ಇರೋದು ಆ ವ್ಯಕ್ತಿ ಅನ್ನುವ ಕಾಸ್ಟ್ಯೂಮ್ದಾರಿ ಜೊತೆಗೆ ಅಲ್ಲ, ಅವರ ಮನಸ್ಸಿನ ಜೊತೆಗೆ ಅನ್ನುವ ಅರ್ಥ. ಈಗ ನಾವು ಆ ವ್ಯಕ್ತಿಗೆ ಹೆಸರಿಡಿದು ಕೂಗ್ತೀವಪ್ಪ, ಆ ವ್ಯಕ್ತಿ ಪ್ರತಿಕ್ರಿಯೆ ಕೊಡುವುದು ಕೂಡ ಆ ವ್ಯಕ್ತಿಯ ಮನಸ್ಸೇ. ಈಗ ವ್ಯಕ್ತಿ ಬಗ್ಗೆ ಏನೇ ಹೇಳಿ, ಹೇಗೆ ಮಾತಾಡಿದ್ರು, ಹೇಗೆ ವರ್ತಿಸೋದು, ಹೇಗೆ ವರ್ತಿಸಿದ್ರು ನಾವು ಅದನ್ನೆಲ್ಲ ಗ್ರಹಿಸುವುದು ಅಥವಾ ಇನ್ಫ್ಲೂಯೆನ್ಸ್ ಆಗುವುದು ಅಥವಾ ಭಾವಿಸುವುದು, ಅದನ್ನು ಅನಲೈಸ್ ಮಾಡೋದು ಎಲ್ಲವೂ ಕೂಡ ಏನಾಗಿರುತ್ತೆ ಅಂತಂದರೆ ಮನಸ್ಸೇ ಆಗಿರುತ್ತೆ. ಪರಿಣಾಮ ಬೀರುವುದು ಕೂಡ ಮನಸ್ಸಿನ ಮೇಲೆಯೇ ಆಗಿರುತ್ತದೆ. ಅದು ಒಂದು ವ್ಯಕ್ತಿಯ ಹೆಸರು, ಧಾರ್ಮಿಕ ಹಿನ್ನೆಲೆಯೋ ಆರ್ಥಿಕ ಹಿನ್ನೆಲೆಯೋ ಅದು ಯಾವುದೂ ಅಲ್ಲ. ನಾವು ವ್ಯವಹರಿಸುವುದು ಹೆಸರಿನ ಜೊತೆಗೆ, ಲಿಂಗದ ಜೊತೆಗೆ, ವಯಸ್ಸಿನ ಜೊತೆಗೆ ಇತ್ಯಾದಿ ನಾವು ಏನು ಕಾಣಿಸ್ತದಲ್ಲ ಹೊರಗಡೆಗೆ ಸ್ಥೂಲವಾಗಿ, ಅದ್ರ ಜೊತೆಗೆ ಅಲ್ಲ, ಆ ವ್ಯಕ್ತಿಯ ಮನಸ್ಸಿನೊಂದಿಗೆ ನಾವು ವ್ಯವಹರಿಸೋದು ಅನ್ನುವ ಎಚ್ಚರಿಕೆಯನ್ನು ನಾವು ಹೊಂದಿರುವುದು ಹೊಂದಿರಬೇಕು. ಮತ್ತು ಆ ಎಚ್ಚರಿಕೆಯಿಂದ ನಮ್ಮ ಮಾತು, ನಮ್ಮ ವರ್ತನೆ, ನಮ್ಮ ಪ್ರತಿಕ್ರಿಯೆ ಇದನ್ನೆಲ್ಲನೂ ಕೂಡ ನಾವು ಎಕ್ಸಿಬಿಟ್ ಮಾಡೋದು. ಇದನ್ನು ನಾವೇನು ಹೇಳ್ತೀವಿ ಅಂತಂದರೆ ಮನದರಿವು ಅಂತ ಕರಿತೀವಿ. ಯಾವುದೇ ವ್ಯಕ್ತಿ ಜೊತೆ ಆಗಲಿ, ಅದರಲ್ಲಿಯೂ ಮಕ್ಕಳ ಜೊತೆಗೆ ನಡ್ಕೊಳ್ಬೇಕಾದ್ರೆ ನಾವು ಬಹಳ ಎಚ್ಚರಿಕೆಯಿಂದ ಇರಬೇಕು. ನಮ್ಮ ಒಂದೊಂದು ಮಾತು, ನಡವಳಿಕೆ, ಧ್ವನಿಯ ಏರಿಳಿತ, ಹೀಗೆ ಪ್ರತಿಯೊಂದು ಅಭಿವ್ಯಕ್ ಪ್ರತಿಯೊಂದು ಅಭಿವ್ಯಕ್ತಿಯೂ ಕೂಡ ಅವರಲ್ಲಿ ಭಾವನಾತ್ಮಕವಾದ, ಮಾನಸಿಕವಾದ ಮತ್ತು ಒಂದು ವಿಚಾರವನ್ನು, ಚಿಂತನೆಯನ್ನು ಉಂಟು ಮಾಡುವಂತಹ ಪ್ರಭಾವವನ್ನು ಉಂಟು ಮಾಡ್ತಾ ಇರ್ತದೆ. ಅದು ಪಾಸಿಟಿವ್ ಆಗಾದರೂ ಎಫೆಕ್ಟ್ ಆಗ್ಬೋದು ಅಥವಾ ನೆಗೆಟಿವ್ ಆಗಾದ್ರೂ ಎಫೆಕ್ಟ್ ಆಗ್ಬೋದು. ಹಾಗಾಗಿಯೇ ಮಾನಸಿಕವಾಗಿ ಸೂಕ್ಷ್ಮವಾಗಿರುವ ಮತ್ತು ಏನೋ ಒಂದು ಸಮಸ್ಯೆ ಇದೆ, ನೋವಿದೆ ಅಂತ ಇಟ್ಕೊಳ್ಳಿ, ಅವರ ಜೊತೆಯಲ್ಲಿಯೂ ಕೂಡ ನಾವು ಬಹಳ ಎಚ್ಚರಿಕೆಯಿಂದ ನಾವು ಮಾತಾಡಬೇಕು.
ಮನದರಿವು. ಈ ಮನದರಿವಿನ ಮೊದಲನೆಯ ಅಭ್ಯಾಸವೇ ನಾವು ವ್ಯವಹರಿಸುವ ವ್ಯಕ್ತಿಯ ಜೊತೆಗೆ ಎಂಪೆಥೆಟಿಕ್ ಆಗಿ, ಅಂದರೆ ಸಹಾನುಭೂತಿಯಿಂದ ವರ್ತಿಸೋದು. ನಾವು ಏನನ್ನ ಹೇಳ್ತೀವಿ ಅನ್ನೋದಕ್ಕಿಂತ ಅವರು ಏನನ್ನ ಹೇಳ್ತಾರೆ ಅಂತಂದ್ಬಿಟ್ಟು ನಾವು ಕೇಳಿಸ್ಕೊಳ್ಳೋದು, ಆ್ಯಕ್ಟಿವ್ ಲಿಸನರ್ ಆಗಿರೋದು, ಕ್ರಿಯಾಶೀಲವಾಗಿ ಆಲಿಸೋದು. ಹಾಗೆ ಗಮನ ಕೊಟ್ಟು ಕೇಳಿಸ್ಕೊಳ್ತಾ ಕೇಳಿಸ್ಕೊಳ್ತಾ ಯಾವ ನೆಲೆಗಟ್ಟಿನಿಂದ ಹೇಳ್ತಿದ್ದಾರೆ ಅಂತ ಅರ್ಥ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋದು, ಅದು ಮೊದಲನೇದು. ನಂತರ ಎರಡನೇ ಅಭ್ಯಾಸ ಏನು ಗೊತ್ತಾ? ಈಗ ನಾವು ಮನಸ್ಫೂರ್ತಿಯಾಗಿ ಕೇಳಿಸ್ಕೊಂಡ್ವಿ, ನಂತರ ಯಾವ ಪದಗಳನ್ನು ಬಳಸಬೇಕು, ಎಂತಹ ವಾಕ್ಯಗಳನ್ನು ಸಂಯೋಜಿಸಬೇಕು ಅಂತ ಅನ್ನೋದು ಅದನ್ನು ಗಮನಿಸ್ಕೊಳ್ಳೋದಷ್ಟೇ ಅಲ್ಲದೆ ನಮ್ಮ ಧ್ವನಿಯ ಏರಿಳಿತದ ಬಗ್ಗೆ ನಾವು ಎಚ್ಚರಿಕೆಯನ್ನು ಹೊಂದಿರಬೇಕು. ಈಗ ನನ್ನ ಎದುರುಗಡೆ ಇದನ್ನಪ್ಪ ವ್ಯಕ್ತಿ, ಅವನ ವ್ಯಕ್ತಿಯ ಭಾವನೆಯ ಬಗ್ಗೆ ಕಳಕಳಿ ಮತ್ತು ಗೌರವವನ್ನು ಸೂಚಿಸೋದೇ ಹೇಗೆ, ನನ್ನ ಮಾತುಗಳು ಹೇಗೆ ಏರಿಳಿತದಲ್ಲಿ ಇರ್ತವೆ, ಹೇಗೆ ನಾನು ಮಾತಾಡ್ತೀನಿ, ಯಾವ ಟೋನ್ನಲ್ಲಿ ನಾನು ಮಾತಾಡ್ತೀನಿ ಅಂತ ಅನ್ನೋದೇ ನನ್ನ ಕಾಳಜಿಯನ್ನು ತೋರಿಸೋದು. ವ್ಯಕ್ತಿ ಮತ್ತು ವ್ಯಕ್ತಿಗಳ ನಡುವೆ ಸಲುಗೆ, ಒಡನಾಟ ಇಂಥದ್ದೆಲ್ಲ ತುಂಬ ಆಪ್ತವಾಗಿದೆ ಅಂತ ಇಟ್ಕೊಳ್ಳಿ. ಅದರ ಆಧಾರದಲ್ಲಿಯೂ ಕೂಡ ಅಂತರವನ್ನು ಮತ್ತೆ ಒಂದು ಬೌಂಡ್ರಿ, ಒಂದು ಎಲ್ಲೆಯನ್ನು ಕೂಡ ನಾವು ಗುರುತಿಸ್ಕೊಳ್ಬೇಕು. ಏನಪ್ಪ ಅಂತಂದರೆ ಮನದರಿವು ಅಂದರೆ ನನ್ನ ಕಡೆಯಿಂದ ಎಂದಿಗೂ ಟ್ರೆಸ್ಪಾಸ್ ಅಂದರೆ ಅತಿಕ್ರಮಣ ಆಗಬಾರದು. ಒಂದು ವ್ಯಕ್ತಿಯ ಒಂದು ಬೌಂಡ್ರಿ ಇದೆ, ಪರ್ಸನಲ್ ಬೌಂಡ್ರಿ ಇದೆ, ಅದರೊಳಗಡೆ ನಾನು ನುಗ್ಗಬಾರ್ದು, ಟ್ರೆಸ್ಪಾಸ್ ಮಾಡಬಾರ್ದು. ಜೊತೆಗೆ ತಮ್ಮಲ್ಲಿ ಉಂಟಾಗ್ತಿರುವ ಭಾವನೆಗಳ ಬಗ್ಗೆ ಮತ್ತು ಯಾವ ವಿಷಯಗಳಿಗೆ ನಾವು ಇನ್ಸ್ಪೈರ್ ಆಗ್ತೀವೋ ಅಥವಾ ರೇಗ್ತೀವೋ ಅಥವಾ ಇನ್ನೇನಾಗತ್ತೋ ಅಂತ ಅನ್ನೋದನ್ನು ನಾವು ಗಮನಿಸ್ಕೊಳ್ಬೇಕು. ನೇರವಾಗಿ ಹೇಳಬೇಕು ಅಂತಂದರೆ ಮನಃಶಾಸ್ತ್ರದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಖಂಡಿತವಾಗಿ ಎಲ್ಲರಿಗೂ ಇರಬೇಕು. ಮಾನಸಿಕ ಆರೋಗ್ಯ, ಭಾವನೆಗಳ ಒತ್ತಡ ಮತ್ತು ಸಾಮಾನ್ಯ ದೋಷಗಳು ಏನೇನೋ ಇರ್ತವಲ್ಲ, ಅವುಗಳ ಬಗ್ಗೆ ನಮಗೆ ಒಂದು ಒಂದು ಬೇಸಿಕ್ ನಾಲೆಜ್ ಇತ್ತು ಅಂತಂದರೆ ನನ್ನ ನಾನು ಗಮನಿಸ್ಕೊಳ್ಳೋದಕ್ಕೂ ಅಥವಾ ಬೇರೆಯವ್ರನ್ನ ಜೊತೆಗೆ ವರ್ತಿಸೋದಕ್ಕೂ ಅನುಕೂಲ ಆಗುತ್ತೆ. ಯಾವುದೇ ವ್ಯಕ್ತಿಗಳ ಜೊತೆಗೆ ವರ್ತಿಸುವಾಗ ಮಾದರಿ ವರ್ತನೆಗಳನ್ನು ತೋರುವಂತಹ ವ್ಯಕ್ತಿ ತಾನಾಗಿರಬೇಕು. I have to show kind of model behaviour. ನಾನು ನನ್ನ ಬಿಹೇವಿಯರ್ ಅವರಲ್ಲಿ ಒಂದು ಇನ್ಸ್ಪೈರ್ ಮಾಡುವ ಹಾಗಿರಬೇಕು. ಇದು ಕೂಡ ಮನದರಿವಿನ ಒಂದು ಭಾಗ. ತಿಳುವಳಿಕೆಯ ಮನಸ್ಸು ಎಂಬುದಕ್ಕೆ ನಮಗೆ ತಿಳುವಳಿಕೆ ಇದೆ ಅಂತ ಅಂತ ಇಟ್ಕೊಳ್ಳಿ, ಮಾನಸಿಕವಾಗಿ ತಿಳುವಳಿಕೆ ಇದೆ ಅಂತಂದರೆ ಕೆಲವು ಸೂಕ್ಷ್ಮತೆಗಳನ್ನು ಗುರುತಿಸ್ಬೋದು. ಒಂದು, ಈ ಮನದರಿವಿನ ತಿಳುವಳಿಕೆ ಇರುವವರು ಮಾತಾಡುವಾಗ ಬಹಳ ಎಚ್ಚರಿಕೆಯಿಂದ ಇರುವರು. ಆಯಿತಾ? ಎರಡನೆಯದು, ಅವರು ಎಲ್ಲರನ್ನ ಒಳಗೊಳ್ಳುವಂತಹ ಮಾತಾಡುವರು. ಭೇದಗಳನ್ನು ಅಥವಾ ಹೊರಗಿಡೋದು ಅಥವಾ ಆರೋಪಿಸೋದಂಥ ಮಾತುಗಳನ್ನ ಆಡಲ್ಲ, ಕಳಂಕ ಹೊರಿಸುವಂಥ ಮಾತುಗಳನ್ನು ಆಡಲ್ಲ. ಮೂರನೆಯದು, ಧ್ವನಿಯನ್ನು ಸರಳವಾಗಿ ಮತ್ತು ಮೆದುವಾಗಿ ಇಟ್ಕೊಳ್ತಾರೆ ಹೊರತು ಆ ಅಧಿಕಾರದಲ್ಲಿ ಏನೋ ಒಂಥರ ಅಥಾರಿಟೇಟಿವ್ ಆಗಿ ಕೊಬ್ಬಿನಲ್ಲಿ ದುರಹಂಕಾರದಲ್ಲಿ ಮಾತಾಡಲ್ಲ, ಮತ್ತೆ ವಾಯ್ಸ್ ರೈಸ್ ಮಾಡ್ಕೊಂಡು ಹೋಗಲ್ಲ. ನಾಲ್ಕನೇದು, ಗೌರವ, ರೆಸ್ಪೆಕ್ಟ್ ಮತ್ತು ಓಪನ್ನೆಸ್ ಆ್ಯಂಡ್ ಎಂಪಥೆಟಿಕ್ ಆಗಿರೋದು ಅವರ ಧ್ವನಿನಲ್ಲೇ ಇರ್ತದೆ. ಸಹಾನುಭೂತಿ ಅನ್ನೋದು ಅವ್ರ ಧ್ವನಿನಲ್ಲೇ ಇರ್ತದೆ. ಐದು, ಇತರ ವ್ಯಕ್ತಿಗಳ ಮಾತುಗಳನ್ನು ಸಂಪೂರ್ಣವಾಗಿ ಗಮನ ಇಟ್ಕೊಂಡು ಕೇಳಿಸ್ತಾರೆಯೇ ಹೊರತು ಮಧ್ಯ ಮಧ್ಯದಲ್ಲಿ ತುಂಡರಿಸ್ಕೊಂಡು ನಮ್ಮ ಮಧ್ಯ ಮಧ್ಯದಲ್ಲಿ ತಾವೇ ಮಾತಾಡೋದಕ್ಕೆ ಹೋಗೋದಿಲ್ಲ. ಐದನೇದು, ವ್ಯಕ್ತಿಗಳಿಗೆ ಲೇಬಲ್ ಹಾಕಲ್ಲ, ಹಣೆಪಟ್ಟಿ ಕಟ್ಟಲ್ಲ. ಇವ್ರು ಹಿಂಗೇನೆ ರೀ, ಇವ್ರು ಹಂಗೇನೆ ರೀ, ಇವ್ರು ಯಾವತ್ತೂ ಸುಧಾರಿಸಲ್ಲ ರೀ, ಹೀಗೆ ತೀರ್ಮಾನಕ್ಕೆ ಬರೋದಿಲ್ಲ. ಆರನೇದು, ಯಾವುದೇ ವ್ಯಕ್ತಿಯ ಖಾಸಗಿ ಬದುಕಿನ ಬಗ್ಗೆ ಗೌರವವನ್ನು ಹೊಂದಿರ್ತಾರೆ ಮತ್ತು ಅದ್ರ ಬಗ್ಗೆ ತಿಳಿದಿದ್ರೂ ಕೂಡ ಗೋಪ್ಯತೆಯನ್ನು ಕಾಪಾಡ್ತಾರೆ ಮತ್ತು ಅವರ ವಿಶ್ವಾಸಕ್ಕೆ ಚ್ಯುತಿ ತರುವುದಿಲ್ಲ. ಏಳನೇದು, ತಮ್ಮ ಮಾತು ನಡೆಗಳಲ್ಲಿ ಈ ಕಲ್ಚರಲ್ ಆಗಿ ಮತ್ತು ಸೋಷಿಯಲ್ ಆಗಿ ಈ ಸಂವೇದನೆಯನ್ನು ಹೊಂದಿರ್ತಾರೆ ಮತ್ತು ಬೇರೆಯವರ ಬದುಕು ಸಂಸ್ಕೃತಿಗಳನ್ನು, ಅವರ ಬದುಕುವ ವಿಧಾನಗಳನ್ನು ಅವಮಾನ ಮಾಡಲ್ಲ. ಎಂಟು, ಇವೆಲ್ಲವನ್ನು ಮಾಡುವುದರ ಮೂಲಕ ತಮ್ಮ ಮಾನಸಿಕ ಆರೋಗ್ಯವನ್ನು ಕಾಪಾಡಿಕೊಳ್ಳೋದೇ ಮನದರಿವಿನ ಪ್ರಿಯಾರಿಟಿ, ಅಂದರೆ ಅದರ ಆದ್ಯತೆ ಆಗಿರುತ್ತೆ. ಮನದರಿವು ಉಳ್ಳವರೇ ಮರೆಯಬಾರ್ದಾಗಿರೋ ವಿಷಯ ಯಾವುದು ಅಂತಂದರೆ, ನಾವು ಆಡುವ ಮಾತುಗಳಿಗೆ ಬಲವಿದೆ. ನಮ್ಮ ಮಾತುಗಳಿಗೆ ಬಲ ಇದೆ, ಪದಗಳಿಗೆ. ಅವುಗಳನ್ನು ಕೌಶಲ್ಯದಿಂದ ಉಪಯೋಗಿಸಬೇಕು ಉಪಯೋಗಿಸಬೇಕೇ ಹೊರತು ನಮ್ಮ ನುಡಿ ಬಲದ ದುರುಪಯೋಗ ಮಾಡ್ಕೊಳ್ಬಾರ್ದು. ಅದರಿಂದ ಬೇರೆಯವ್ರನ್ನ ವೀಕ್ ಮಾಡಬಾರ್ದು, ದುರ್ಬಲಗೊಳಿಸುವಂತೆ ನಾವು ಮಾತಾಡಬಾರ್ದು. ನಮ್ಮ ಮಾತುಗಳು ಯಾರನ್ನು ದುರ್ಬಲಗೊಳಿಸಬಾರದು. ಯಾರೊಟ್ಟಿಗೆ ಆಗಲಿ ನಾವು ತೋರೋ ವರ್ತನೆ ಇರುತ್ತಲ್ಲ, ಅದು ಪರಿಣಾಮ ಬೀರ್ತದೆ ಮತ್ತು ಇನ್ಫ್ಲೂಯೆನ್ಸ್ ಆಗ್ತದೆ. ನೆಗೆಟಿವ್ ಪಾಸಿಟಿವ್ ಒಟ್ಟಿನಲ್ಲಿ ಇನ್ಫ್ಲೂಯೆನ್ಸ್ ಆಗ್ತದೆ. ನಮ್ಮ ನಡೆ ನುಡಿಗಳ ಪ್ರಭಾವ ಮತ್ತು ಪರಿಣಾಮ, ಅದರದ್ದು ಎಫೆಕ್ಟ್ ಅವರಿಗೆ ಉಪಯುಕ್ತವಾಗಿರಬೇಕು, ವಿಕಾಸಪರವಾಗಿರಬೇಕು ಹೊರತು ಯಾವತ್ತೂ ಹೇಗೂ ವಿನಾಶಕಾರಿ ಆಗಿ ಇರಬಾರದು.
ಟೋಟಲಿ ಹೇಳೋದಾಗಿತ್ತು ಅಂದರೆ, ನಮ್ಮ ಎದುರಿಗಿರುವ ವ್ಯಕ್ತಿಯ ಮನಸ್ಸನ್ನು ಗೌರವಿಸಬೇಕು. ಅವರ ತನ್ನತನ ಅಂದರೆ ಅವರದೊಂದು ಸೆಲ್ಫ್ ಅಂತ ಇದೆಯಲ್ವ, ಅದನ್ನು ನಾವು ಸ್ಟ್ರೆಂಥನ್ ಮಾಡಬೇಕು, ಬಲಗೊಳಿಸ್ಕೊಳ್ಬೇಕು, ಬಲಗೊಳಿಸುವಂತಹ ದಿಕ್ಕಿನಲ್ಲಿ ಸಹಾಯ ಮಾಡಬೇಕು. ನಾವು ಆಡುವ ಪ್ರತಿಯೊಂದು ಮಾತು, ನಡವಳಿಕೆ ನಮ್ಮ ಎದುರುಗಡೆ ಇರುವಂತಹ ವ್ಯಕ್ತಿಯ ಮಾನಸಿಕ ಆರೋಗ್ಯದ ಮೇಲೆ ಪರಿಣಾಮ ಬೀರುವಂಥದ್ದು ಅನ್ನುವಂತಹ ಪ್ರಜ್ಞೆ ಇರುವುದೇ ಮನದರಿವು. ನೋಡಿ, ಎಷ್ಟೋ ಸಲ ನಮಗೆ ಗೊತ್ತಿರೋದಿಲ್ಲ, ಏನೋ ಒಂದು ಮಾತಾಡ್ಬಿಡ್ತೇವೆ, ಅವ್ರ ಮನಸ್ಸಿನ ಸೂಕ್ಷ್ಮತೆ ಬಗ್ಗೆ ನಮಗೆ ಗೊತ್ತಿರಲ್ಲ, ಅವ್ರು ಎಷ್ಟು ಸೆನ್ಸಿಟಿವ್ ಆಗಿದ್ದಾರೆ ಅಂತ ಅಂದ್ಬಿಟ್ಟು ನಮಗೆ ಗೊತ್ತಿರೋದಿಲ್ಲ. ಆದರೆ ಮಾತಾಡ್ಬಿಡ್ತೇವೆ, ಅವರು ಜೀವನ ಪೂರ್ತಿ ಕೊರಗ್ಬೋದು, ಕೋಪಗೊಳ್ಬೋದು, ಅವರ ಮನಸ್ಸಿನಲ್ಲಿ ಏನೇನೋ ಸಮಸ್ಯೆಗಳು ಉಂಟಾಗ್ತಾ ಹೋಗ್ಬೋದು. ಹಾಗಾಗಿ ನಾವು ನಾವು ಆಡುವಂತಹ ಮಾತು ಮತ್ತು ನಡೆದುಕೊಳ್ಳುವಂಥ ನಡವಳಿಕೆ ಇದನ್ನೆಲ್ಲವನ್ನು ಕೂಡ ಬಹಳ ಎಚ್ಚರಿಕೆಯಿಂದ ನಮಗೆ ನಾವು ನೋಡ್ಕೊಳ್ತಾ ಹೋಗ್ಬೇಕು. ಇದೇ ಮನದರಿವು. ಮನಸ್ಸಿರುವವರಿಗೆ ಮಾನಸಿಕ ಸಮಸ್ಯೆಗಳು ತಪ್ಪಿದ್ದೇನಲ್ಲ, ಹೃದಯ ಇರುವವರಿಗೆ ಭಾವನೆಗಳ ತೊಳಲಾಟವು ಕೂಡ ತಪ್ಪಿದ್ದೇನಲ್ಲ. ಸಂಘರ್ಷ, ಸಮಸ್ಯೆ, ಒತ್ತಡ, ಆತಂಕ, ಸಂಘರ್ಷ ಇವೆಲ್ಲವೂ ಇದ್ದೇ ಇರ್ತದೆ. ನಿಮ್ಮಲ್ಲಿ ಯಾವುದೇ ಪ್ರಶ್ನೆಗಳಿದ್ದರೆ, ಸಂದೇಹಗಳಿದ್ದರೆ, ಸಮಸ್ಯೆಗಳಿದ್ದರೆ, ಹೇಳಿಕೊಳ್ಳಲಾಗದ, ಯಾರೊಂದಿಗೂ ಹೇಳಿಕೊಳ್ಳಲಾಗದಂತಹ ವಿಷಯಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ನೀವು ನಮ್ಮೊಂದಿಗೆ ಬಹಳ ಮುಕ್ತವಾಗಿ ಹಂಚ್ಕೊಳ್ಳಿ. ಹೀಗೆ ಹಂಚ್ಕೊಳ್ಳೋದ್ರಿಂದ ಏನಾಗ್ತದೆಯೋ, ಐಡೆಂಟಿಟಿ ರಿವೀಲ್ ಆಗಿ ಎಲ್ಲ ವಿಷಯಗಳು ಗೊತ್ತಾಗತ್ತೇನೋ ಅನ್ನುವಂತಹ ಭಯ ಬೇಡ. ನಿಮ್ಮ ಗೋಪ್ಯತೆಯನ್ನು ಕಾಪಾಡುವುದು, ನಿಮ್ಮ ಐಡೆಂಟಿಟಿಯನ್ನು ನಾವು ರಿವೀಲ್ ಮಾಡದೇ ಇರುವುದು ನಮ್ಮ ನೈತಿಕ ಹೊಣೆಗಾರಿಕೆ ಆಗಿರ್ತದೆ. ಹಾಗಾಗಿ ನೀವು ಈ ಕೆಳಕಂಡಂತಹ ನಂಬರ್ಗೆ ನೀವು ವಾಟ್ಸಪ್ ಮೆಸೇಜ್ ಮಾಡಬಹುದು ಅಥವಾ ವಾಯ್ಸ್ ನೋಟ್ ಕೂಡ ಕಳಿಸ್ಕೊಡ್ಬಹುದು. ಯಾರಿಗೂ ಹೇಳಿಕೊಳ್ಳಲಾಗದಂತಹ ನಿಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳಿ. ನಿಮ್ಮ ಬಗ್ಗೆ ಆಗಲಿ, ನಿಮ್ಮ ಸಂಬಂಧಗಳ ಬಗ್ಗೆ ಆಗಲಿ, ಅಥವಾ ನಿಮ್ಮ ಮನೆಯವರ ಮಕ್ಕಳ ಬಗ್ಗೆ ಆಗಲಿ, ಯಾವುದಾದ್ರೂ ಸರಿಯೇ. ಇದಕ್ಕೆ ಒಂದು ಯಾವುದೋ ರೀತಿಯ ಒಂದು ಮಾರ್ಗೋಪಾಯ ಇರ್ತದೆ. ಸಾಧ್ಯವೇ ಇಲ್ಲ ಅಂತ ಅಂತ ಅನ್ನುವಾಗ the dead end ಅಂತ ಏನು ಇರೋದಿಲ್ಲ, ಬೇರೆ ಕಿಟಕಿಗಳು ತೆಗೆದಿರ್ತವೆ. Thank you.